Hello everyone, welcome to Preethi Kumar vlogs. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಎಲ್ಲಿಗೆ ಬಂದಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಹೊಸ ಕನ್ನಂಬಾಡಿಯಲ್ಲಿ ಹಬ್ಬ ಇತ್ತು. ಅಂದರೆ ನಮ್ಮ ರಿಲೇಷನ್ ಅವರು ಹಬ್ಬ ಕೇಳಿದರು. ಹಾಗೆ ನಮ್ಮ ಅತ್ತೆ ಮಾವ ಹರಕೆನ ಮಾಡ್ಕೊಂಡಿದ್ರು. ಹರಕೆನೂ ತೀರಿಸ್ಬೇಕಿತ್ತು. ಅದಕ್ಕೋಸ್ಕರ ನಾವು ಶ್ರೀ ಹಿರಿದೇವಮ್ಮ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ತುಂಬಾ ಫೇಮಸ್ ಈ ಹಬ್ಬ. ಈ ದೇವಸ್ಥಾನಕ್ಕೆ ಬಂದಿದ್ದು ಬೆಳಗ್ಗೆನೇ ಆಗಿದ್ದರಿಂದ ಸ್ವಲ್ಪ ದೇವಸ್ಥಾನದ ಹತ್ರ ಅಷ್ಟು ಜನ ಏನಿರಲಿಲ್ಲ, ಎಲ್ಲ ಹೊಳೆ ಹತ್ರ ಹೋಗಿದ್ರು. ಅಂದರೆ ಅಲ್ಲಿ ದೇವ್ರು ತರ್ತಾರಲ್ಲ ಅಂತ ಹೇಳಿ ಜನ ಎಲ್ಲ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ದೇವಸ್ಥಾನದಲ್ಲಿ ಮುಗಿಸ್ಕೊಂಡು ಹೊಳೆ ಹತ್ರ ಹೊರಟೋಗಿದ್ರು. ನಾವಿಲ್ಲಿ ಹರಕೆಗಳಿತ್ತು, ಅಂದರೆ ಬಾಳೆಗೊನೆನ ನಮ್ಮ ಅತ್ತೆ ಮಾವ ದೇವಸ್ಥಾನಕ್ಕೆ ಕೊಡ್ತೀನಿ ಅಂತ ಹೇಳಿದರು. ಅದರಿಂದ ನಾವಿಲ್ಲಿ ಪೂಜೆ ಮಾಡಿಸ್ಕೊಂಡು ಒಟ್ಟಿಗೆ ಪ್ರಸಾದ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಅದನ್ನೆಲ್ಲ ಕೊಟ್ಟು ಆಮೇಲೆ ನಾವು ಹೊಳೆ ಹತ್ರ ಹೋಗೋಣ, ಅಲ್ಲಂತೂ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ನಾನು ಇದೇ ಫಸ್ಟ್ ಟೈಮ್ ಆಗಿದ್ದರಿಂದ ಎಲ್ಲರೂ ಹೇಳ್ತಿರೋದನ್ನ ಕೇಳಿಸ್ಕೊಳ್ತಾ ಇದ್ದೆ. ಆದರೆ ನಾನು ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದೆ. ತುಂಬ ಚೆನ್ನಾಗಿ ದೇವಸ್ಥಾನದ ಅಲಂಕಾರ ಎಲ್ಲ ಮಾಡಿದರು. ದೇವಸ್ಥಾನದ ಹತ್ರ ಅಂದರೆ ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿರುವಂಥ ಪೂಜಾರಿಗಳು ಸಹ ಚೆನ್ನಾಗಿ ಅಂದರೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ಹೇಳ್ಕೊಡ್ತಾಯಿದ್ರು, ಚೆನ್ನಾಗಿ ಮಾತಾಡಿಸಿದ್ರು. ನಾವು ಹರಕೆ ಇತ್ತಲ್ಲ, ಅದಕ್ಕೋಸ್ಕರ ನಾವು ಅದನ್ನೆಲ್ಲ ಬುಟ್ಟಿಗೆಲ್ಲ ತುಂಬ್ಕೋಬೇಕಿತ್ತು. ಹಾಗೆ ಅದನ್ನೆಲ್ಲ ನಾವು ತಟ್ಟೆಗೆ ಇಟ್ಕೊಳ್ಳೋಣ ಅಂತ ಹೇಳಿ ನಾವು ಏನೇನು ತೊಗೊಂಡು ಬಂದಿದ್ವಿ ಅದನ್ನೆಲ್ಲ ನಾವು ಇಲ್ಲಿ ಜೋಡಿಸ್ಕೊಳ್ತಾ ಇದ್ದೀವಿ. ಮಡ್ಲಕ್ಕಿ ತುಂಬಬೇಕಿತ್ತು ಅಂತ ಮತ್ತೆ ನಾವು ಮಾವ ಇಬ್ಬರೂ ಹರಿಸ್ಕೊಂಡಿದ್ರು. ಸೊ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ ದೇವಸ್ಥಾನದ ಹತ್ರ. ಅಂದರೆ ದೇವಸ್ಥಾನದ ಒಳಗಡೆ ಹೋಗಿ ನಾವು ಇದು ಮಡ್ಲಕ್ಕಿನ ಕೊಡಬೇಕು. ಮತ್ತು ದೇವರಿಗೆ ಸೀರೆ ಎಲ್ಲ ತೊಗೊಂಡು ಬಂದಿದ್ವಿ, ಅದನ್ನೆಲ್ಲ ನಾವಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮಕ್ಳಿಗಂತೂ ಎಂಜಾಯ್ಮೆಂಟು ದೇವಸ್ಥಾನ ಅಂದ್ರೇ ಅಂದರೆ ಹೊರಗಡೆ ಬರೋದು ಅಂದ ತಕ್ಷಣ ಅವ್ರಿಗೆಲ್ಲ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಅಷ್ಟೇ ಮಕ್ಳುಗಳೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡೆಲ್ಲ ಇದ್ದರು. ಮತ್ತು ದೇವಸ್ಥಾನ ಫ್ರೀಯಾಗಿ ಅಂದರೆ ಜಾಸ್ತಿ ಜನ ಇಲ್ಲದೆ ಇರೋದು ಕಾರಣ ನೀಟಾಗಿ ಎಲ್ಲ ದೇವ್ರ ದರ್ಶನ ಮಾಡೋದಕ್ಕೂ ಚೆನ್ನಾಗಾಯಿತು. ಮತ್ತು ಯಾವುದು ಗಲಾಟೆ ಆ ಥರ ಏನೂ ಇರಲಿಲ್ಲ. ಇನ್ನು ಹೊಳೆ ಹತ್ರ ಹೋಗಬೇಕಲ್ಲ, ಅಲ್ಲಿ ಎಷ್ಟು ಗಲಾಟೆ ಇರುತ್ತೋ ಗೊತ್ತಿಲ್ಲ, ಅಂದರೆ ತುಂಬ ಅಂದರೆ ತುಂಬ ಜನ ಇರ್ತಾರಂತೆ. ಬಟ್ ಇಲ್ಲಿ ನಾವು ಏನಿದೆ ಆ ಪ್ರೋಸೆಸ್ನ ಮುಗಿಸ್ಬಿಟ್ಟು ಹೋಗೋಣ ಅಂತೇಳಿ ನಾವಿಲ್ಲೆಲ್ಲ ಹೊರಟ್ವಿ ದೇವಸ್ಥಾನದ ಒಳಗಡೆ. ಇಲ್ಲಿ ಬಾಳೆಗೊನೆನ ಕಟ್ಟೋದು ಅಂದರೆ ಕಟ್ಟಬೇಕು ಅಂತ ಏನೋ ಹರಿಸ್ಕೊಂಡಿದ್ರಂತೆ. ಅಂದರೆ ಅವರಂದರು ಕಟ್ಟಬೇಡಿ, ದೇವಸ್ಥಾನದ ಒಳಗಡೆನೇ ಕೊಡಿ ಅಂತ ಹೇಳಿದ್ರು. ಈಗ ಸ್ಟಾರ್ಟಿಂಗ್ ಬಂದಾಗ ಈ ಥರ ಕಲ್ಲುಗಳೆಲ್ಲ ಇದೆ. ಇದು ಪಾದ ಥರ ಕಾಣಿಸ್ತಾ ಇತ್ತು ಆ ಕಲ್ಲು. ಸೊ ಹಾಗಾಗಿ ನಾನು ಒಂದು ವೀಡಿಯೋನು ಮಾಡಿಕೊಂಡೆ. ಇಲ್ಲಿ ನೋಡಿ,
ಇದೆಲ್ಲ ಕಲ್ಲಿನಲ್ಲೇ ಮಾಡಿರುವಂಥ ದೇವರುಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ದೇವರಿಗೆ ಅಲಂಕಾರನೂ ಸಹ ತುಂಬ ಚೆನ್ನಾಗಿ ಮಾಡಿದ್ರು. ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನನಗೆ ದೇವಸ್ಥಾನಗಳಲ್ಲಿ ಈ ಥರ ಅಲಂಕಾರ ಮಾಡಿದಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ನೀವು ಸಹ ದರ್ಶನ ಮಾಡಲಿ ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಬಾಲಾಜಿ ಮತ್ತು ಚಿಂಟು ಯಂತ್ರ ಹಾಕ್ಸ್ಕೊಂಡ್ರು ಅಂತ ನನ್ನ ಮಗಳು ಯಂತ್ರ ನಾನು ಹಾಕ್ಸ್ಕೊಳ್ತೀನಿ ಅಂತ ಹೇಳ್ತಾ ಇದ್ಲು. ಆದರೆ ಸ್ಕೂಲಲ್ಲಿ ಇದೆಲ್ಲ ಅಲೋ ಇರಲ್ಲ, ಅಂದರೆ ಯಂತ್ರ ಮತ್ತು ಗೆಜ್ಜೆ ಅದೆಲ್ಲ. ಆದರೂ ಈಗ ಆಲ್ರೆಡಿ ಗೆಜ್ಜೆ ಹಾಕ್ತಿದ್ದೀವಿ, ಅದನ್ನೇ ರಿಮೂವ್ ಮಾಡಿ ಅಂತ ಹೇಳ್ತಿದ್ದಾರೆ. ನಮ್ಮ ಪಾಪು ಯಂತ್ರ ಬೇಕು ಅಂತ ಹೇಳ್ತಾ ಇದ್ಲು. ಆದರೆ ನಾನು ಬೇಡ ಅಂತ ಹೇಳಿದ್ರು ಅವಳು ಕೇಳ್ತಿರ್ಲಿಲ್ಲ, ಹಾಗಾಗಿ ಮುನ್ಸ್ಕೊಂಡಿದ್ಲು. ಇನ್ನು ದೇವ್ರದ್ದು ದರ್ಶನನೂ ಆಯಿತು, ಪೂಜೆ ಮತ್ತು ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದು ಆಯಿತು. ಮನೆಯಿಂದನೇ ಪ್ರಸಾದನ ರೆಡಿ ಮಾಡ್ಕೊಂಡು ಬಂದಿದ್ವಿ. ಅದನ್ನು ನಾವು ದೇವ್ರದ ಹತ್ರನೂ ಇಡ್ತಾರೆ ಅಂತ ಅಂದ್ಕೊಂಡ್ವಿ. ಇಲ್ಲ ಅವರು ಹೊರಗಡೆನೇ ಹಂಚಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾವು ಹೊರಗಡೆ ಜನಗಳಿಗೇ ಕೊಟ್ಬಿಡೋಣ ಅಂತ ಹಾಗೆ ನಾವು ಬೆಲ್ಲದನ್ನ ಮತ್ತು ಮೊಸರನ್ನನ ಮಾಡ್ಕೊಂಡು ಬಂದಿದ್ವಿ. ನಾನು ಅಕ್ಕ ಸ್ವಲ್ಪ ಕುಮಾರ್ ಅವರು ಕೊಡ್ತಾಯಿದ್ರು, ಆಮೇಲೆ ನಾನು ಮತ್ತು ಅಕ್ಕ ಎಲ್ರಿಗೂ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಜನ ಸ್ಟಾರ್ಟ್ ಆದರು. ನಾವು ಹೋದ್ಮೇಲೆ ಸುಮಾರು ಜನ ಬಂದರು. ನಾವು ಪ್ರಸಾದ ಖಾಲಿ ಆಗೋಯಿತು. ಅಂದರೆ ನಾವು ತೊಗೊಂಡೋಗಿರೋದು ಖಾಲಿ ಆದರೆ ಒಂದು ಸ್ವಲ್ಪ ಖುಷಿನೂ ಆಗುತ್ತೆ, ಮನೆಗೆ ಮತ್ತೆ ತೊಗೊಂಡೋಗೋದ್ಕಿಂತ. ಅಂದರೆ ಸ್ವಲ್ಪ ಜನ ಕೊಟ್ಟರೆ ತುಂಬಾ ಒಳ್ಳೆಯದು ಆಗುತ್ತೆ ಅನ್ನೋ ನಂಬಿಕೆ. ಸೊ ಅಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೇ ಇದ್ದರು. ತುಂಬ ಅಂದರೆ ತುಂಬ ಜನ ಇತ್ತು. ಅಂದರೆ ಪ್ರಸಾದ ಖಾಲಿ ಆಯಿತು. ನಾವು ತಂದಿದ್ದಕ್ಕೆ ಒಂದು ಖುಷಿನೂ ಆಯಿತು. ನಾವು ತಂದಿರೋ ಪ್ರಸಾದ ಖಾಲಿ ಆಯ್ತಲ್ಲ, ಒಂದು ಸ್ವಲ್ಪ ಜನ ಕೊಟ್ವಲ್ಲ ಅನ್ನೋ ಖುಷಿನೇ ಹೆಚ್ಚಾಗಿತ್ತು. ಹಾಗೆ ಮುದ್ದು ಮತ್ತು ಮನೆಯವ್ರಿಗೂ ಸಹ ಪ್ರಸಾದನ ಹಾಕೊಟ್ವಿ. ಬಾಲಾಜಿಗೆ ಹೊಟ್ಟೆ ಹಸ್ದಿತ್ತು, ಅವನು ಸಹ ಪ್ರಸಾದನ ಹಾಕ್ಸ್ಕೊಂಡು ತಿಂತೀನಿ ಅಂತ ಹೇಳಿ ಹಾಕ್ಸ್ಕೊಂಡು ಆಮೇಲೆ ಹಠ ಹಿಡಿಯೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟ. ನಾನೇ ಅಂದರೆ ನನ್ನನ್ನೇ ತಿನ್ನಿಸು ಅಂತ ಹೇಳಿ, ಹಾಗಾಗಿ ಅವನಿಗೆ ತಿನ್ನಿಸ್ಬಿಟ್ಟು ಮತ್ತು ಮನೆಯವ್ರಿಗೆಲ್ಲ ಹಾಕೊಟ್ಟಿದ್ವಲ್ಲ, ಅವರು ಪ್ರಸಾದನ ತಿಂತಾಯಿದ್ರು. ಈಗ ನಾವು ದೇವಸ್ಥಾನದಿಂದ ನಾವು ಹೊಳೆ ಹತ್ರ ಹೋಗಬೇಕು. ಈಗ ನಾವು ಹೊಳೆ ಹತ್ರ ಹೋಗೋಣ ಬನ್ನಿ.
ಹೊಳೆಗೆ ಆಲ್ರೆಡಿ ತುಂಬ ಜನ ಹೋಗಿದ್ದಾರೆ, ಅದರಿಂದ ಇಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ಅಲ್ಲ, ಸುಮಾರಾಗಿ ಜನ ಕಾಣಿಸ್ತಿದ್ದಾರೆ. ನಾವು ಹೋದಾಗ ಇಲ್ಲೇ ದೇವಸ್ಥಾನ ಎಲ್ಲ ಪೂಜೆ ಮುಗಿಸ್ಕೊಂಡೆಲ್ಲ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಜನ ಹೋಗ್ತಾಯಿದ್ರು. ಇಲ್ಲಿ ನೋಡಿ, ಇಲ್ಲಿ ಪಾನಕ ಮತ್ತು ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು. ಅಂದರೆ ಬಿಸಿಲಿಂದ ಓಡಾಡ್ಕೊಂಡೆಲ್ಲ ಬಂದಿರ್ತಾರೆ ಅಂತೆಲ್ಲ. ತುಂಬ ಫೆಸಿಲಿಟಿ, ಅಂದರೆ ಮಧ್ಯೆ ಮಧ್ಯೆ ತಿಂಡಿ ಕೊಡೋದಾಗಿರ್ಬೋದು, ಪ್ರತಿಯೊಂದು ಅಷ್ಟೇ ಎಲ್ಲ ಫೆಸಿಲಿಟಿನೂ ಇತ್ತು. ಇದೇ ಫಸ್ಟ್ ಟೈಮ್ ಬರ್ತಿರೋದ್ರಿಂದಂತೂ ತುಂಬಾ ಖುಷಿ ಆಯಿತು. ಅಂದರೆ ಪ್ರಸಾದಕ್ಕೇನೋ ಕಡಿಮೆ ಏನಿರಲಿಲ್ಲ, ಅಂದರೆ ಎಲ್ಲೋ ಒಂದು ಒಂದು ಕಡೆ ಕೊಡ್ತಿರ್ಲಿಲ್ಲ, ಒಂದು ಸ್ವಲ್ಪ ಡಿಸ್ಟೆನ್ಸ್ ಡಿಸ್ಟೆನ್ಸಲ್ಲೆಲ್ಲ ಪ್ರಸಾದ ಮತ್ತು ಪಾನಕ ಅದು ಇದು ಅಂತೆಲ್ಲ ಚೆನ್ನಾಗಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ತುಂಬ ಟ್ರಾಫಿಕ್ ಆಗಿದ್ದರಿಂದ ನಾನು ವೀಡಿಯೋನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಲ್ಲೆಲ್ಲ. ಮತ್ತು ತುಂಬ ಟ್ರಾಫಿಕ್ ಇತ್ತಂತ ಹೇಳಿ ನಾನು ತುಂಬ ದೂರದಲ್ಲೇ ಗಾಡಿನ ಹಾಕ್ಬಿಟ್ಟು ಬಂದುಬಿಟ್ಟೆ. ಅಂದರೆ ವಾಕೇಬಲ್ ಡಿಸ್ಟೆನ್ಸಲ್ಲಿ ಒಂದು ಕಾಲು ಭಾಗದಷ್ಟಿತ್ತು ಹೊಳೆಗೆ, ಅಷ್ಟು ರಶ್ ಇತ್ತು. ಮತ್ತು ಇಲ್ಲೆಲ್ಲ ಒಳಗಡೆಗೆ ಏನು ಕಾರು ಮತ್ತು ಸ್ಕೂಟರ್ ಪಾರ್ಕ್ ಮಾಡಿದ್ದಾರೆ, ಅವರಂತೂ ಹೊರಗ ಒಳಗಡೆಗೆ ಬಂದಮೇಲೆ ಹೊರಗಡೆ ಹೋಗೋದಕ್ಕೆ ಜಾಗ ಇಲ್ಲ, ಅಷ್ಟು ವೆಹಿಕಲ್ಸ್ಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಅಂದರೆ ಅಷ್ಟು ವೆಹಿಕಲ್ಸ್ ಇತ್ತು. ನಾನು ಇಂಥ ಪ್ರಾಬ್ಲಮಲ್ಲಿ ಹೇಗೆ ಹೋಗೋದು, ಆಮೇಲೆ ಎಲ್ಲಾದರೂ ಯಾವ ಗಾಡಿಗಾದರೂ ಗುದ್ರಿಸ್ಬಿಟ್ರೆ ಅಂತ ಹೇಳಿ ನಾನು ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದುಬಿಟ್ಟು
ವಾಕೇಬಲಲ್ಲಿ ಬಂದೆ. ಇಲ್ಲಿ ದೇವ್ರನ್ನೂ ಸಹ ತಗೊಂಡು ಬರ್ತಾ ಇದ್ದಾರೆ. ಇದನ್ನ ಹೂವಿನ ತೇರು ಅಂತ ಹೇಳಿ ಕರೀತಾರೆ.
ವಿಡಿಯೋ ಎಲ್ಲ ಐತೆ, ಬೇಕಾ? ಏನು ಮಾಡಬೇಕು?
ಬೇಡ ಬಿಡು. ಸೆಲ್ಫಿಲ್ ತೆಗಿ.
ಸೆಲ್ಫಿನಾ?
ಬಿಡು ಬಿಡು, ಇಲ್ಲ ಇಲ್ಲ, ಹಾಂ, ತೆಗಿ ಸೆಲ್ಫಿನ ತಿರುಗಿಸ್ಬಿಡು.
ಇದೇ ಮೊದಲು ಬಾರಿ ನಾನು ಹೂವಿನ ತೇರು ಈ ಥರ ಎಲ್ಲ ಅಂದರೆ ತೊಗೊಂಡೋಗೋದಾಗಿರ್ಬೋದು, ಅದನ್ನೆಲ್ಲ ನೋಡ್ತಿರೋದು. ಮತ್ತು ಇಲ್ಲಿ ಮುತ್ತೈದೆಯರು ಗಡಿಗೆನ ತೊಗೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ಇಲ್ಲಿ ಬಾಯಿ ಬೀಗ ಪ್ರತಿಯೊಂದು ಹರಕೆಗಳನ್ನೆಲ್ಲ ತೀರಿಸುವಂಥವರೆಲ್ಲ ಬಾಯಿ ಬೀಗ ಅದನ್ನು ಸಹ ತುಂಬ ಚೆನ್ನಾಗಿ ಕರ್ಕೊಂಡು ಹೋಗ್ತಾಯಿದ್ರು ಲೈನಲ್ಲಿ. ತುಂಬ ಅಂದರೆ ತುಂಬ ಜನ ಸೇರಿದ್ರು. ಇದನ್ನು ಜನ ಜಾತ್ರೆ ಅಂತಲೇ ಹೇಳ್ಬೋದು, ಅಷ್ಟು ಜನರಿದ್ರು. ಅಂದರೆ ಸುತ್ತಮುತ್ತ ಊರಿನವರೆಲ್ಲ ಈ ಹಬ್ಬಗಳಲ್ಲಿ ಹರಕೆಗಳನ್ನ ಹೊತ್ಕೊಂಡಿದ್ರೆ, ಆಮೇಲೆ ಸುತ್ತಮುತ್ತ ಊರವರೆಲ್ಲ ಬಂದು ಇಲ್ಲಿ ಹಬ್ಬಗೆಲ್ಲ ಇನ್ವಾಲ್ವ್ ಆಗ್ತಾರೆ. ಹಾಗೆ ನಾವು ಇಲ್ಲಿ ಪೂಜೆ ಎಲ್ಲ ಮಾಡಿದ್ರು ತುಂಬ ಜನ. ಅಲ್ಲೇ ನಾವು ಬಂದು ಪೂಜೆ ಎಲ್ಲ ಮಾಡಿ ಹಾಗೆ ಹೊಳೆ ಹತ್ರ ಹೋಗೋಣ ಅಂತೇಳಿ ಹೊರಟ್ವಿ. ಈ ಹೊಳೆ ತುಂಬ ಅಂದರೆ ತುಂಬ ದೊಡ್ಡದು. ಇಲ್ಲಿ ಏನಾದರೂ ಫೋಟೋಶೂಟ್ ಎಲ್ಲ ಮಾಡ್ಕೊಳ್ತಾ ಇದ್ರು ತುಂಬ ಜನ. ಹಾಗೆಯೇ ನಾವು ಸ್ವಲ್ಪ ಹೊತ್ತು ಮಕ್ಳಿಗೆ ಆಟ ಆಡಿಸ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಂದರೆ ಮಕ್ಕಳನ್ನೆಲ್ಲ ಕೆಳಗಡೆ ಏನು ಬಿಟ್ಟಿರಲಿಲ್ಲ, ಹೀಗೆ ಬಾಲಾಜಿಗೆ ಅವರ ಅತ್ತೆ ಮಕ್ಕಳೆಲ್ಲ ಆಟ ಆಡಿಸ್ಕೊಂಡಿದ್ರು. ಈ ಮುದ್ದುನ ಅವ್ರ ಪಪ್ಪ ಸ್ವಲ್ಪ ನೋಡ್ಕೊಳ್ತಾ ಇದ್ರು. ಹಾಗೆ ಬಾಲಾಜಿ ಆ ಕಡೆಯಿಂದ ಈ ಕಡೆ ಓಡಾಡ್ತಿದ್ದ ಅಂತೇಳಿ ಇಬ್ರು ಆಟ ಆಡಿಸ್ತಾ ಇದ್ರು. ಹಾಗೆ ಫಿಶ್ ಎಲ್ಲ ಇಟ್ಕೊಳ್ಳಿ, ಇಲ್ಲೆಲ್ಲ ತೊಗೊಂಡೋಗಿ ಆಟ ಆಡ್ಸೋಣ ಮನೇಲಿ ಅಂತೆಲ್ಲ ಹೇಳ್ಕೊಂಡು ಹಾಗೆ ಒಂದು ಅಷ್ಟು ಟೈಮ್ ಸ್ಪೆಂಡ್ ಮಾಡ್ಕೊಂಡೆಲ್ಲ ಆಟ ಆಡ್ತಾಯಿದ್ರು ಮಕ್ಕಳು. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ನಮ್ಮ ರಿಲೇಷನ್ ಅವ್ರ ಮನೆಗೆ ಅಂದರೆ ಊಟಕ್ಕೆ ಹೇಳಿದ್ರು, ಅಲ್ಲಿಗೆ ಹೋಗೋಣ ಅಂತ ನಾವು ಸಹ ಹೊರಟ್ವಿ. ಈಗ ಫೈನಲಿ ನಾವು ಅವ್ರ ಮನೆ ಹತ್ರ ಬಂದು ರೀಚ್ ಆದ್ವಿ. ಹಾಗೆ ಸ್ವಲ್ಪ ಮಾತಾಡಿಕೊಂಡು ಸ್ವಲ್ಪ ತೋಟದ ಹತ್ರ ಎಲ್ಲ ಹೋಗಿದ್ದು ಬರೋಣ ಅಂತೇಳಿ ನಾವು ಸಹ ಅಂದರೆ ಒಂದೇ ಕಡೆ ಕೂತಿದ್ದು ಬೇಜಾರಾಗುತ್ತೆ ಅಂತ ತೋಟದ ಕಡೆ ಹೊರಡೋಣ. ಅಂದರೆ ಅವ್ರು ಇರೋದು ಸಹ ಫಾರ್ಮ್ ಹೌಸ್ ಥರ ಮಾಡ್ಕೊಂಡಿರೋದು, ಅಂದರೆ ತೋಟದ ಒಳಗಡೆ ಮನೆ. ನಾವು ತೋಟ ಎಲ್ಲ ಹೋಗಿದ್ದು ಬರೋಣ ಅಂದರೆ ಮಕ್ಳಿಗೆಲ್ಲ ತೋರಿಸ್ದಾಗತ್ತೆ, ಕೂತ್ಕೊಂಡಿದ್ದ ಜಾಗದಲ್ಲಿ ಕೂತ್ಕೊಳ್ಳಲ್ಲ, ಅಲ್ಲಿ ಇಲ್ಲಿ ಅದು ಇದು ಅಂತೆಲ್ಲ ಮಾಡ್ತಿರ್ತಾರೆ ಅಂತೇಳಿ ಕರ್ಕೊಂಡು ಹೋದ್ವಿ. ಇಲ್ಲಂತೂ ಈ ತೋಟದಲ್ಲಿ ಅಡಿಕೆ ತೋಟ ಎಲ್ಲ ಮಾಡ್ಕೊಂಡಿದ್ದಾರೆ. ನೇಚರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮಕ್ಕಳು ಎಸ್ಪೆಷಲಿ ನನ್ನ ಮಕ್ಕಳಿಗಂತೂ ಈ ಥರ ಎಲ್ಲ ಓಡಾಡ್ಕೊಂಡಿರೋದಂದ್ರೇ ತುಂಬ ಖುಷಿಯಾಗುತ್ತೆ. ನನ್ನ ಹತ್ರ ಬಾಲಾಜಿ ಬರ್ ಬಂದೇ ಇಲ್ಲ ಅಂತ ಹೇಳ್ಬೋದು. ಅವ್ರ ಅತ್ತೆ ಮಗಳು ಸ್ವೀಟಿ ಜೊತೆನೇ ಆದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದಾನೆ, ನನ್ನ ಹತ್ರ ಅಂತೂ ಬಂದಿರಲಿಲ್ಲ. ಅದೇ ಒಂದು ಖುಷಿ. ಅಡಿಕೆ ತೋಟ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರೆ ಅಂದರೆ ಎಲ್ರಿಗೂ ಸಹ ಫೋಟೋಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ನನಗೂ ಹಾಗೇ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದಂದರೆ ತುಂಬ ಇಷ್ಟ ಆಗುತ್ತೆ. ಆದರೆ ಫೋಟೋಶೂಟ್ ಏನು ಮಾಡ್ಕೊಳ್ಳಿಲ್ಲ.
ಅಂದರೆ ಇರೋ ಟೈಮಲ್ಲಿ ಸ್ವಲ್ಪ ಮಕ್ಕಳಿಗೆ ಮತ್ತು ನಾವೆಲ್ಲ ಓಡಾಡ್ಕೊಂಡು ಬರೋಣ ಅಂತೆಲ್ಲ ಹೋಗ್ತಾಯಿದ್ವಿ. ನೋಡಿ ಎಷ್ಟು ನೆರಳು ಸಹ ಇದೆ. ಆ ಥರ ಮರಗಳೆಲ್ಲ ಇರೋದ್ರಿಂದ ನೆರಳು ಚೆನ್ನಾಗಿತ್ತು, ಬಿಸಿಲು ಅನ್ನೋ ಥರ ಎಲ್ಲೂ ಅನ್ನಿಸ್ಲಿಲ್ಲ. ಮನೆ ಹತ್ರ ಕೂತಿದ್ದಾಗಲೇ ಸ್ವಲ್ಪ ಸೆಕೆಯನ್ನು ಫೀಲ್ ಆಗ್ತಿತ್ತು, ಅಂದರೆ ಬಿಸಿಲು ರಾವ್ ಥರ ಹೊಡಿತಾ ಇತ್ತು. ಬಟ್ ಇಲ್ಲಿ ತೋಟದ ಹತ್ರ ಬಂದಮೇಲೆ ಅಷ್ಟು ಬಿಸಿಲು ಅನ್ನೋ ಥರ ಏನಿಲ್ಲ. ಇಲ್ಲೂ ಅಷ್ಟೇ ನೀರು ಈಗ ಏನು ತೋರಿಸ್ದೆ ಅದು ಉಳಿಸ್ಬಿಟ್ಟಿದ್ದಾರೆ. ಅಂದರೆ ಇವ್ರಿಗೆಲ್ಲ ಗೊತ್ತಿರುತ್ತೆ ಯಾವ ಟೈಮಲ್ಲಿ ಬೆಳೆನ ಬೆಳಿಬೋದು ಅಂತೆಲ್ಲ. ಇನ್ನು ಬೇರೆ ಟೈಮಲ್ಲಿ ಅಂದರೆ ಈ ಟೈಮಲ್ಲಿ ಬೆಳೆ ಬೆಳ್ಕೊಬೋದು, ಅದೇ ಒಂದು ಸಿಕ್ಸ್ ಮಂತ್ ಆದಮೇಲೆ ಮತ್ತೆ ನೀರೆಲ್ಲ ಇಲ್ಲಿ ತುಂಬ್ಕೊಬಿಡುತ್ತಂತೆ. ಈಗೇನು ಉಳಿಸಿದ್ದಾರೆ ಅಲ್ಲೆಲ್ಲ ಬಂಡೆ ಕಲ್ಲುಗಳೆಲ್ಲ ಏನು ಕಾಣಿಸ್ತಿದೆ ಅಲ್ಲೆಲ್ಲ ನೀರು ಬಂದುಬಿಡುತ್ತೆ. ಆಗಂತೂ ಈ ಕಡೆ ಬರೋದಕ್ಕೂ ಆಗಲ್ಲ, ಅಷ್ಟಿರುತ್ತೆ. ನಾನು ಲಾಸ್ಟ್ ಟೈಮ್ ಒಂದು ಸಲ ಇಲ್ಲಿಗೆ ಬಂದಿದ್ದಾಗ ಇನ್ನೂ ಸ್ವಲ್ಪ ನೀರು ಬಂದಿತ್ತು, ಅಂದರೆ ಜಾಸ್ತಿನೇ ಇತ್ತು. ಇಲ್ಲೆಲ್ಲ ಏನು ಬರ್ತಿದ್ದಾರೆ ಅಂದರೆ ಇಲ್ಲಿ ನಾವೆಲ್ಲ ಏನು ಬರ್ತಿದ್ದೀವಿ ಅಲ್ಲೇನು ನೀರೆಲ್ಲ ಅಷ್ಟು ಇರಲಿಲ್ಲ. ಇನ್ನೂ ಸ್ವಲ್ಪ ಈಗ ಬಂದಿರೋದಕ್ಕಿಂತ ಸ್ವಲ್ಪ ಜಾಸ್ತಿ ನೀರಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ನೇಚರು. ಹಾಗೆ ನಾವು ಇಲ್ಲೇ ಅಂದರೆ ಇದಕ್ಕೆ ಕನೆಕ್ಟ್ ಆಗಿರೋ ಥರನೇ ಹೊಳೆ ಇದೆ ಅಂತೆಲ್ಲ ಅಲ್ಲಿ ಹತ್ತಿರ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಫೋಟೋಶೂಟ್ಗೆ ಒಳ್ಳೆ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ಮನೆಯವರು ಇಲ್ಲಿ ನಮ್ಮ ಮನೆಯಲ್ಲಿದೆ ಅಂತ ಹುಡುಕ್ತಾಯಿದ್ರು ಇಲ್ಲಿಂದ. ನನಗೇನು ಕಾಣಿಸ್ಲಿಲ್ಲ, ಅವ್ರು ಕಾಣಿಸುತ್ತೆ ಈ ಕಡೆಯಿಂದ ನೋಡಿದ್ರೆ. ಅಂದರೆ ತುಂಬ ಡಿಸ್ಟೆನ್ಸ್, ಲಾಂಗ್ ಡಿಸ್ಟೆನ್ಸು. ಎಸ್, ನಾ ನಮ್ಮ ಬಾಲಾಜಿಗೆ ಇದೇ ಫಸ್ಟ್ ಟೈಮ್ ಇಲ್ಲಿ ಕರ್ಕೊಂಡು ಬರ್ತಿರೋದು. ಮುದ್ದುನ ಕರ್ಕೊಂಡು ಬಂದಿದ್ವಿ ಪಾಪು ಇದ್ದಾಗ. ಅವಳು ಆ ಟೈಮಲ್ಲೇ ಎಂಜಾಯ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು. ಬಟ್ ಈಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ ಅಲ್ವಾ, ಮರ್ತೋದಾಗೂ ಆಗಿದೆ. ಅವಳಿಗಂತೂ ತುಂಬ ಇಷ್ಟ ಈ ಥರ ಎಲ್ಲ ಕರ್ಕೊಂಡು ಬಂದಾಗ. ಅಲ್ಲೇ ನೆಲ್ಲಿಕಾಯಿ ಮರನೂ ಸಹ ಇತ್ತು. ತುಂಬ ಅಂದರೆ ತುಂಬ ಸ್ವೀಟಾಗಿತ್ತು ಹಣ್ಣಂತೂ. ಹಾಗೆ ಕಿತ್ಕೊಳ್ತಾ ಇದ್ದೀವಿ. ತುಂಬಾ ಒಳ್ಳೆ ಟೇಸ್ಟ್ ಇತ್ತು. ಅಂದರೆ ಸ್ವಲ್ಪ ಮನೆಗೆ ತೊಗೊಂಡೋಗೋಣ, ಹಾಗೆ ಹಾಳಾಗುತ್ತೆ ಅಂತೇಳಿ ಮನೆಗೆ ತೊಗೊಂಡೋಗ್ತಾ ಇದ್ವಿ. ಲಾಸ್ಟಿಗೆ ನಾವು ಊಟಕ್ಕೆ ಅಂತ ಬಂದ್ವಿ. ಅಂದರೆ ಎಲ್ಲ ಓಡಾಡ್ಕೊಂಡೆಲ್ಲ ಬಂದಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Please subscribe to my YouTube channel. ಇನ್ನಷ್ಟು ಈ ರೀತಿಯ ವ್ಲಾಗ್ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.